ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಮತ್ತೊಂದು ಆಂಟಿ ಸ್ಟೋರಿ. ಆಂಟಿಯನ್ನ ಮಂಡ್ಯ, ಮೈಸೂರು ಸುತ್ತಾಡಿಸಿ ಚಟ್ಟ ಕಟ್ಟಿದ ಪೋಲಿ. ರೊಮ್ಯಾನ್ಸ್ ಮಾಡುವಂತೆ ಯುವಕನ ಪೀಡಿಸಿದವಳು ಕೊಲೆಯಾಗಿದ್ದು ಹೇಗೆ ಗೊತ್ತಾ? ನೋಡೋದಕ್ಕೆ ಸುರಸುಂದರ, ತುಟಿಯಂಚಿನ ಆ ಮೀಸೆ ಎಂಥ ಹುಡುಗಿಯರ ಎದೆಯನ್ನ ಜಲ್ ಎನಿಸುವಂತಿತ್ತು. ಈ ಒಂದು ನೋಟಕ್ಕೆ ಮರುಳಾದ ಆಂಟಿಯ ದುರಂತ ಅಂತ್ಯ ಮಂಡ್ಯದಲ್ಲಿ ನಡೆದಿದೆ. ಸ್ವಂತ ಗಂಡನನ್ನ ನಂಬಲ್ಲ, ಸ್ವಂತ ಗಂಡನ ಮಾತನ್ನ ಕೇಳೋದೇ ಇಲ್ಲ. ಅತ್ತೆ ಮಾವ ಅಂದರೆ ಸ್ವಲ್ಪವೂ ಭಯ ಭಕ್ತಿ ಇಲ್ಲ. ತನ್ನವರು, ತನ್ನ ಮನೆ, ನನ್ನ ಮಕ್ಕಳು, ನನ್ನ ಸಂಸಾರ ಅನ್ನುವ ಯಾವ ಭಾವನೆಗಳು ಕೂಡ ಇಲ್ಲ. ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ಕೊರೋಟಿ ಗ್ರಾಮದಲ್ಲಿ ನಡೆದ ಈ ಆಂಟಿ ಕೊಲೆಯ ರಹಸ್ಯ ಕೇಳಿ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಮನೆ, ಮಕ್ಕಳು, ಸಂಸಾರ ಅಂತಿದ್ದ ಮಹಿಳೆಯರು ಕೂಡ ಹಾದಿ ತಪ್ಪುತ್ತಿದ್ದಾರೆ. ಮದುವೆಯಾಗಿ ಇಬ್ಬರು ಮಕ್ಕಳ ತಾಯಿಯಾಗಿದ್ದ hassan ಮೂಲದ ಮಹಿಳೆ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯವಾದ ಡ್ರೈವರ್ ಜೊತೆ ಲವ್ನಲ್ಲಿ ಬಿದ್ದಿದ್ರು. ಪರಿಚಯವಾದ 3 ದಿನಕ್ಕೆ ಪ್ರೀತಿಯಲ್ಲಿ ಬಿದ್ದ ಈ ಜೋಡಿ ಮೈಸೂರೆಲ್ಲ ಸುತ್ತಾಡಿ ಎಂಜಾಯ್ ಮಾಡಿ ನಂತರ ರೊಮ್ಯಾನ್ಸ್ ಮಾಡುವಂತೆ ಯುವಕನನ್ನು ಪೀಡಿಸಿದ್ದೇ ಈ ಕೊಲೆಗೆ ಕಾರಣವಾಗಿದೆ. ತಾನಾಯಿತು, ತನ್ನ ಸಂಸಾರ ಆಯಿತು, ತನ್ನ ಮಕ್ಕಳಾಯಿತು ಅಂತ ಸುಮ್ಮನೆ ಮನೇಲಿರೋದು ಬಿಟ್ಟು ಇನ್ಸ್ಟಾದಲ್ಲಿ ಪರಿಚಯವಾದ 3 ದಿನಕ್ಕೆ ಮಂಡ್ಯವರೆಗೂ ತನ್ನ ಪ್ರೀತಿಯನ್ನು ಹುಡುಕಿಕೊಂಡು ಹೋಗಿದ್ದ ಪ್ರೀತಿ ದುರಂತ ಅಂತ್ಯ ಕಂಡಿದ್ದಾಳೆ. hassan ಮೂಲದ ಪ್ರೀತಿ 35 ವರ್ಷದ mandya ಮೂಲದ ಪುನೀತ್ ಬಣ್ಣ ಬಣ್ಣದ ಮಾತಿಗೆ ಮರಳಾಗಿದ್ದ ಈ ಪ್ರೀತಿ ಕೆಲ ದಿನಗಳ ಹಿಂದೆ ಆತನ ಭೇಟಿಗಾಗಿ ಮಂಡ್ಯಕ್ಕೂ ಕೂಡ ಹೋಗಿರ್ತಾರೆ. ಪರಿಚಯವಾದ 10 ದಿನ ಪ್ರೀತಿ ಪ್ರೇಮ ಎಂದು ಸುತ್ತಾಡಿದ್ದಾರೆ. ಇದೇ ರೀತಿಯಾಗಿ ಕಳೆದ ಭಾನುವಾರ ಒಟ್ಟಿಗೆ ಕಾರ್ನಲ್ಲಿ ಮೈಸೂರು, ಮಂಡ್ಯ ಪ್ರವಾಸಿ ಸ್ಥಳಗಳನ್ನು ಸುತ್ತಾಡಿ ಫುಲ್ ಎಂಜಾಯ್ ಮಾಡಿ ದಾರಿ ಮಧ್ಯೆ ಬರುವಾಗ ಇಬ್ಬರಲ್ಲೂ ಕಿರಿಕ್ ಉಂಟಾಗಿದೆ. ಆರೋಪಿ ಪುನೀತ್ ಹೇಳುವ ಪ್ರಕಾರ, ಕಾರಲ್ಲಿ ಇಬ್ಬರು ಸುತ್ತಾಡೋಕೆ ಅಂತ ಹೋಗಿದ್ವಿ, ಆದರೆ ಮಾರ್ಗ ಮಧ್ಯದಲ್ಲಿ ಜನನಿಬಿಡ ಪ್ರದೇಶದಲ್ಲೇ ನನ್ನನ್ನು ಸೆಕ್ಸ್ಗಾಗಿ ಒತ್ತಾಯಿಸಿದ್ಲು. ಆದರೆ ನಾನು ನಿರಾಕರಿಸಿದ್ದೆ. ಇಬ್ಬರ ನಡುವಿನ ವಾಗ್ವಾದ ಅತಿಯಾಗಿ ಆಕೆಯನ್ನು ತಳ್ಳಿ ಬೀಳಿಸಿದ ನಂತರ ತಲೆಗೆ ಪೆಟ್ಟಾಗಿ ಪ್ರಜ್ಞಾಸ್ಥಿತಿಯನ್ನ ಕಳೆದುಕೊಂಡಾಗ ಭಯಭೀತನಾಗಿ ನಾನು ಆಕೆಯ ಮೇಲೆ ಕಲ್ಲನ್ನ ಎಸೆದು ಕೊಲೆ ಮಾಡಿ ತನ್ನದೇ ತೋಟದಲ್ಲಿ ಹೂತು ಹಾಕಿರುವ ಘಟನೆಯನ್ನ ವಿವರಿಸಿದ್ದಾನೆ. ಕೊನೆಗೆ ಮದವೇರಿ ಮದ್ದಾನಿಯಂತೆ ವರ್ತಿಸಿ ಶವವಾಗಿದ್ದಾಳೆ ಪ್ರೀತಿ. ಈ ಪುನೀತನ ಈ ಕಿರಾತಕ ಸ್ಟೋರಿ ಆಚೆ ಬಂದಿದ್ದೆ ರೋಚಕ ಕತೆ. ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಮಾಡಿದ್ದ ಪ್ರೀತಿಯ ಗಂಡ ತನ್ನ ಹೆಂಡತಿಯ ನಂಬರ್ಗೆ ಕಾಲ್ ಮಾಡಿದಾಗ ಈ ಐನಾತಿ ಸಿಕ್ಕಿಬಿದ್ದಿದ್ದಾನೆ. ನಿಮ್ಮ ಹೆಂಡತಿ ಈ ಕಾರನ್ನ ಬಾಡಿಗೆಗೆ ತೆಗೆದುಕೊಂಡಿದ್ರು, ಈ ಫೋನನ್ನು ಇಲ್ಲೇ ಬಿಟ್ಟು ಬಸ್ನಲ್ಲಿ ಹೊರಟಿದ್ದಾರೆ ಅಂತ ಹೇಳಿದ್ದಾನೆ. ಈ ಒಂದು ಸಣ್ಣ ಸುಳಿವು ಪೊಲೀಸರಿಗೆ ಈ ಪ್ರಕರಣವನ್ನು ಭೇದಿಸಲು ತುಂಬಾನೇ ಸಹಾಯ ಮಾಡಿತ್ತು. ಗೃಹಿಣಿಯನ್ನ ಮಾತಲ್ಲೇ ಮರಳು ಮಾಡಿ ಮೈಸೂರು, ಮಂಡ್ಯವೆಲ್ಲ ಸುತ್ತಾಡಿ ರೊಮ್ಯಾನ್ಸ್ ಕೂಡ ಮಾಡಿ ಕೊನೆಗೆ ಶವವಾಗಿರುವ ಈ ನತದೃಷ್ಟಿಯ ಬುದ್ಧಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ.